Hello friends, welcome to Nimma Shailu's vlog. ನಾವು ಇವತ್ತು ವೀಕೆಂಡು ದುಬೈ ಕಡೆಗೆ ಹೊರಟ್ವಿ. ಅಪ್ಪ ಅಮ್ಮ ಎಲ್ಲ ಬಂದಿದ ಮೇಲೆ ಫಸ್ಟ್ ಟೈಮ್ ದುಬೈಗೆ ಹೋಗ್ತಾ ಇದ್ದೀವಿ ಅಬುಧಾಬಿಯಿಂದ. ನಾವು ಫಸ್ಟು ಟಿಕೆಟ್ ಬುಕ್ ಮಾಡಿರೋದು ಕ್ರೀಕ್ ಪಾರ್ಕಲ್ಲಿರುವಂತಹ ಡಾಲ್ಫಿನ್ ಶೋ ನೋಡೋದಕ್ಕೋಸ್ಕರ. ಇದರಲ್ಲಿ ಡಾಲ್ಫಿನ್ ಪರ್ಫಾರ್ಮೆನ್ಸ್ ಮತ್ತು ಸೀಲ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಡಾಲ್ಫಿನ್ ಶೋಗೆ ಮಧ್ಯ ಮಧ್ಯ ಸೀಲಿನ ಪರ್ಫಾರ್ಮೆನ್ಸು ತೋರಿಸ್ತಾರೆ. ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ಹಾಗೆ ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ಇಷ್ಟ ಆಗೋ ಥರನೇ ಈ ಶೋ ತುಂಬ ಚೆನ್ನಾಗಿದೆ. ಇದಕ್ಕೆ ಕಾಸ್ಟ್ ಎಷ್ಟಾಗುತ್ತೆ ಅಂದರೆ ದೊಡ್ಡವರಾದರೆ ಏಯ್ಟಿ ನೈನ್ ಗ್ರಾಮ್ಸ್ ಆಗುತ್ತೆ ಪರ್ ಹೆಡ್ಡು, ಮಕ್ಕಳಿಗಾದರೆ ಫೋರ್ಟಿ ಫೈವ್ ಗ್ರಾಮ್ಸ್ ಆಗುತ್ತೆ. ಡಾಲ್ಫಿನ್ ಶೋ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲೇ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಬಿಟ್ಟು ನಾವು ನೆಕ್ಸ್ಟು ಬರ್ಡ್ ಶೋಗೆ ಹೋದ್ವಿ. ಬರ್ಡ್ ಶೋನು ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನಾವು ಹಲವಾರು ಬರ್ಡ್ಸ್ಗಳನ್ನು ನೋಡ್ಬೋದು, ಬರ್ಡ್ಸ್ ಇಂಟೆಲಿಜೆಂಟ್ನ ನೋಡ್ಬೋದು. ಮಕ್ಕಳು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡುವಂತಹ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ಸೊ ಈ ಕ್ರೀಕ್ ಪಾರ್ಕಲ್ಲಿ ಎರಡನ್ನೂ ನಾವಿಲ್ಲಿ ಕವರ್ ಮಾಡ್ಬೋದು, ಒಂದು ಡಾಲ್ಫಿನ್ ಶೋ, ಇನ್ನೊಂದು ಬರ್ಡ್ ಶೋನ. ಸೊ ಬರ್ಡ್ ಶೋ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಊಟ ಎಲ್ಲ ಮನೆಯಿಂದನೇ ಪ್ಯಾಕ್ ಮಾಡಿ ತಂದಿದ್ವಿ. ನಾನು ಅವತ್ತು ಗೀ ರೈಸು ಮತ್ತು ಸೋಯಾ ಚಂಕ್ ಗ್ರೇವಿ ಮಾಡಿ ತಂದಿದ್ದೆ. ಹಾಗೆ ನಾವು ಅಲ್ಲೇ ಕ್ರೀಕ್ ಪಾರ್ಕಲ್ಲೇ ಕೂತ್ಕೊಂಡ್ಬಿಟ್ಟು ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿದ ಮೇಲೆ ಮಕ್ಕಳು ಮತ್ತು ತಂದೆ ಎಲ್ಲರೂ ಅಲ್ಲೊಂದು ಬಸ್ ಇದೆ ಕ್ರೀಕ್ ಪಾರ್ಕು ಸುತ್ತ, ಅದನ್ನು ಟೂರ್ ತೋರಿಸುತ್ತೆ. ಸೊ ಕ್ರೀಕ್ ಪಾರ್ಕ್ ಟೂರ್ ನೋಡೋದಕ್ಕೆ ಎಲ್ಲ ಅವರು ಹೊರಟರು. ನೋಡಿ, ನೀವು ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂದ್ಕೊಳ್ತೀನಿ. ನೀವು ದುಬೈಯಲ್ಲಿ ಡಾಲ್ಫಿನ್ ಶೋ ನೋಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅನ್ನೋದನ್ನು ಈ ಕಮೆಂಟ್ಸಲ್ಲಿ ತಿಳಿಸಿ. Thank you, bye.